mbpatil v/s prakashrai ಜಟಾಪಟಿ ಭೂಮಿಗಾಗಿ ನಡೆಯುತ್ತಿದೆ ಹೋರಾಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ವ್ಯಾಪ್ತಿಯ 13 ಗ್ರಾಮಗಳ ರೈತರು ತಮ್ಮ ಭೂಮಿಗಾಗಿ ನಡೆಸುತ್ತಿರುವ ಹೋರಾಟ ನಿರ್ಣಾಯಕ ಹಂತಕ್ಕೆ ತಲುಪಿದೆ. 1,777 ಎಕರೆ ಜಮೀನನ್ನು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಕೆಐಎಡಿಬಿಗೆ ವರ್ಗಾಯಿಸಲು ಹಿಂದಿನ ಬಿಜೆಪಿ ಸರ್ಕಾರ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದೆ. ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಂತಿಮ ಆದೇಶ ಹೊರಡಿಸಿತು. ಅಂದು ಕೈಗಾರಿಕಾ ಸಚಿವರಾಗಿದ್ದವರು ಮುರುಗೇಶ್ ನಿರಾಣಿ. ಇಂದು ಆ ಖಾತೆಯನ್ನು ನಿರ್ವಹಿಸುತ್ತಿರುವವರು ಎಂ.ಬಿ.ಪಾಟೀಲ್. ಇಬ್ಬರೂ ಕೂಡ ರೈತರ ಕೂಗನ್ನು ಕೇಳಿಸಿಕೊಳ್ಳುತ್ತಿರುವಂತೆ ಕಾಣುತ್ತಿಲ್ಲ. ಪ್ರಾಣ ಕೊಟ್ಟೇವು, ಭೂಮಿ ಬಿಡುವುದಿಲ್ಲ ಎಂದಿರುವ 13 ಗ್ರಾಮಗಳ ರೈತರಿಗೆ ಜನಪರ ಸಂಘಟನೆಗಳು ಬೆಂಬಲ ಘೋಷಿಸಿವೆ. ಈ ಹಿಂದೆ ಸಿದ್ದರಾಮಯ್ಯನವರು ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳಬೇಕೆಂಬ ಒತ್ತಾಯ ಬಿರುಸು ಪಡೆದಿದೆ. ಜುಲೈ 4ರಂದು ಸಭೆ ಕರೆದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಅಂತಿಮ ಆದೇಶ ಹೊರಡಿಸಿರುವುದರಿಂದ ಡಿನೋಟಿಫೈ ಮಾಡಲು ಇರುವ ಕಾನೂನು ಸಾಧ್ಯತೆಗಳ ಕುರಿತು ಚರ್ಚಿಸಲು 10 ದಿನ ಅವಕಾಶ ಬೇಕಾಗಿರುತ್ತದೆ ಎಂದು ಕೋರಿದರು. ಹೋರಾಟಗಾರರು ಸರ್ಕಾರದ ಮನವಿಯನ್ನು ಒಪ್ಪಿದರೂ ಅಂದು ಜುಲೈ 15ಕ್ಕೆ ಆದೇಶ ಹಿಂಪಡೆಯುವ ಒತ್ತಡವೊಂದು ಸೃಷ್ಟಿಯಾಗಿದೆ. ಜಾತಿ, ಮತ, ಪಕ್ಷಗಳ ಹಂಗಿಲ್ಲದೆ 1,190ಕ್ಕೂ ಹೆಚ್ಚು ದಿನ ನಡೆದಿರುವ ಹೋರಾಟಕ್ಕೆ ಜನಪರ ಸಂಘಟನೆಗಳು ಕೈಜೋಡಿಸಿವೆ. ರಾಷ್ಟ್ರ ಮಟ್ಟದ ರೈತ ನಾಯಕರು ಬೆಂಬಲ ಘೋಷಿಸಿದ್ದಾರೆ. ಅಂತೆಯೇ ನಟ ಪ್ರಕಾಶ್ ರಾಜ್ ಅವರು ಮೊದಲಿನಿಂದಲೂ ಚನ್ನರಾಯಪಟ್ಟಣ ಜನರ ಜೊತೆ ನಿಂತಿದ್ದಾರೆ. ನನ್ನನ್ನು ಬಂಧಿಸಿ ಜಾಮೀನು ಕೂಡ ಪಡೆಯುವುದಿಲ್ಲ ಎಂದು ದೇವನಹಳ್ಳಿ ಚಲೋ ಸಂದರ್ಭದಲ್ಲಿ ಪ್ರಕಾಶ್ ರಾಜ್ ಗುಡುಗಿದ್ದರು. ಬಹುಭಾಷಾ ನಟರಾದ ಕಾರಣ ಪ್ರಕಾಶ್ ಅವರಿಗೆ ತಾರಾ ವರ್ಚಸ್ಸು ಇರುವುದರಿಂದ ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ತುಂಬಿದಂತಾಗಿದೆ. ಪ್ರಕಾಶ್ ಅವರ ಪ್ರಶ್ನೆಗಳಿಗೆ ಸರ್ಕಾರದ ಪ್ರತಿನಿಧಿಯಾದ ಎಂಬಿ ಪಾಟೀಲರು ಸಂಯಮದಿಂದ ಪ್ರತಿಕ್ರಿಯಿಸಬೇಕಾಗಿತ್ತು. ಆದರೆ ಅವರ ಹೇಳಿಕೆಯು ಹತಾಶೆ ಮತ್ತು ಉದ್ದಟತನದ ಪರಮಾವಧಿಯಂತೆ ಕಾಣುತ್ತದೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಪ್ರಕಾಶ್ ರಾಜ್ ಹೋರಾಟ ಯಾಕೆ? ಅವರು ಬಹುಭಾಷಾ ನಟರಲ್ವಾ? ಕರ್ನಾಟಕದಲ್ಲಿ ಮಾತ್ರವಲ್ಲ, ಯುಪಿ, ಅಸ್ಸಾಂನಲ್ಲೂ ಹೋರಾಟ ಮಾಡಲಿ, ಅಷ್ಟೇ ಯಾಕೆ ಗುಜರಾತ್ನಲ್ಲೂ ಹೋರಾಟ ಮಾಡಲಿ ಎಂದು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ ಪಾಟೀಲ್ ರವರು. ಪ್ರಕಾಶ್ ರಾಜ್ ಅವರು ಮೊದಲಿನಿಂದಲೂ ಪಕ್ಷಾತೀತವಾಗಿ ಪ್ರಶ್ನೆಗಳನ್ನು ಮಾಡುತ್ತಾ ಬಂದಿರುವ ನಟ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಇವರಷ್ಟು ಕಟು ಟೀಕೆ ಮಾಡಿದ ಕಲಾವಿದ ಮತ್ತೊಬ್ಬರಿಲ್ಲ.
ಅಷ್ಟೇ ಅಲ್ಲ, ಕೋಮುವಾದ, ಜಾತಿವಾದದ ವಿರುದ್ಧ ದನಿ ಎತ್ತುತ್ತಾ ಬಂದಿರುವ ಇವರು ನಮ್ಮ ಸಂವಿಧಾನದ ಸೆಕ್ಯುಲರ್ ಆಶಯಗಳ ಪರ ನಿಂತಿದ್ದಾರೆ. ಜನವಿರೋಧಿಯಾಗಿ ಸರ್ಕಾರಗಳು ನಡೆದುಕೊಂಡಾಗ ಪ್ರಶ್ನಿಸುತ್ತಾ ಬಂದಿದ್ದಾರೆ. ಇದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವೂ ಹೌದು. ವಿನಾಶಕಾರಿ ಗುಜರಾತ್ ಮಾದರಿಯನ್ನು ಅನುಸರಿಸಿ ಅನ್ನದಾತರನ್ನು ಒಕ್ಕಲೆಬ್ಬಿಸಲು ಸರ್ಕಾರ ಹೊರಟರೆ ಎಂಬಿ ಪಾಟೀಲರು ಮೋದಿಯವರಿಗಿಂತ ವಿಭಿನ್ನವಾಗಿ ಕಾಣುವುದಿಲ್ಲ. karnataka ವು ಗುಜರಾತ್ಗಿಂತ ವಿಶಿಷ್ಟವಾಗಿ ನಿಲ್ಲುವುದಿಲ್ಲ ಎಂಬುದನ್ನು ಮರೆಯಬಾರದು. ಮುಖ್ಯವಾಗಿ ದೇವನಹಳ್ಳಿಯ ಸುತ್ತಮುತ್ತಲಿನ ಬೆಲೆ ಬಾಳುವ ಕೃಷಿ ಭೂಮಿಯ ಮೇಲೆ ಯಾಕಿಷ್ಟು ಕಣ್ಣು? ಈಗಾಗಲೇ ಸಾವಿರಾರು ಎಕರೆ ಭೂಮಿಯನ್ನು ಕಳೆದುಕೊಂಡಿರುವ ಇಲ್ಲಿನ ಜನ ಪಾಠ ಕಲಿತಿದ್ದಾರೆ. ಭೂಮಿ ಕಳೆದುಕೊಂಡರೆ ಮತ್ತೆ ಬದುಕಿಲ್ಲ ಎಂಬುದು ರೈತರಿಗೆ ಅರ್ಥವಾಗಿದೆ. ಆದರೂ ಅಲ್ಲಿನ ಭೂಮಿಯನ್ನು ಪಡೆದೇ ತೀರುವ ಹಠಮಾರಿತನ ಸಚಿವರಲ್ಲಿ ಇರುವುದು ಸ್ಪಷ್ಟವಾಗುತ್ತಿದೆ. ಜುಲೈ 4ರಂದು ನಡೆದ ಸಭೆಯಲ್ಲಿ ಭಾಗವಹಿಸದಿರುವ ಎಂಬಿ ಪಾಟೀಲರು ಹೊರಗೆ ಮಾಧ್ಯಮಗಳಿಗೆ ಈ ರೀತಿಯ ಹೇಳಿಕೆಗಳನ್ನು ನೀಡುತ್ತಿರುವುದು ಸರ್ಕಾರಕ್ಕೆ ಶೋಭೆ ತರುವುದಿಲ್ಲ.
ನಮಸ್ಕಾರ ಪಾಟೀಲ್ರೆ, ಏನೊಂದು ಹೇಳಿಕೆ ಕೊಟ್ಟಿದ್ರಿ ಪ್ರಕಾಶ್ ರೈ ಅವರೇ, ಅವರು ತೆಲಂಗಾಣಗೆ, ಆಂಧ್ರದಲ್ಲಿ, ತಮಿಳುನಾಡಿನಲ್ಲಿ, ಗುಜರಾತ್ನಲ್ಲಿ ಹೋರಾಟ ಮಾಡಿ ಅಂತ. ಸ್ವಾಮಿ, ಇದು ದೇವನಹಳ್ಳಿ ರೈತರ ಸಮಸ್ಯೆ. karnataka ದಲ್ಲೇ ದೇವನಹಳ್ಳಿನಲ್ಲೇ ಹೋರಾಟ ಮಾಡಬೇಕು. ಅಲ್ಲೆಲ್ಲ ಹೋರಾಟ ಮಾಡಿದೀವಿ. ತಮಿಳುನಾಡಿನಲ್ಲಿ 100 ದಿನ ರೈತರು ಮಹಾಪ್ರಭು ಮುಂದೆ ಡೆಲ್ಲಿಲಿ ಕೂತಾಗ ಹೋಗಿ ಕೂತವನು ನಾನೇ. ಪಂಜಾಬು, ಹರಿಯಾಣದ ರೈತರು ಹೋರಾಟ ಮಾಡಿದಾಗಿದ್ದವನು ನಾನೇ. ನಾವು ಎಲ್ಲ ಕಡೆನೂ ಮಾತಾಡ್ತೀವಿ. ನಾವು ಮಣಿಪುರದಲ್ಲಿ ಅನ್ಯಾಯ ಆದ್ರೂ ಮಾತಾಡ್ತೀವಿ, ಪ್ಯಾಲೆಸ್ಟೀನ್ ಅನ್ಯಾಯ ಆದ್ರೂ ಮಾತಾಡ್ತೀವಿ. ಇನ್ನು ಗುಜರಾತಿನ ಗುಜರಾತಿ ಮಹಾಪ್ರಭು ಪ್ರಧಾನಿಯವರನ್ನ ನಿಮಗಿಂತ ಹೆಚ್ಚು ಪ್ರಶ್ನೆ ಮಾಡೋನು ನಾನೇ. ಆಯಾ ಹೋರಾಟಗಳಲ್ಲಿ ಮಾಡ್ತಾ ಇರ್ತೀವಿ. ಯಾಕಂದ್ರೆ ನಾವು ಯಾವ ಪಕ್ಷದವರು ಅಲ್ಲ, ಜನರ ಪಕ್ಷದವರು. ನೀವು ಒಂದು ಪಕ್ಷದವರು. ಹೀಗಾಗಿ ಜನರಿಗೆಲ್ಲ ಸಮಸ್ಯೆ ಆದರೂ ಮಾತಾಡೋದು ನಮ್ಮ ಕರ್ತವ್ಯ, ಅದು ಹೋರಾಟ. ಅದು ನಿಮ್ಗೆ ಅರ್ಥ ಆಗಲ್ಲ ಬಿಡಿ. ಇನ್ನು ಈ ದೇವನಹಳ್ಳಿ ವಿಷಯಕ್ಕೆ ಬರೋಣ. ನೋಡಿ, ಮುಖ್ಯಮಂತ್ರಿಗಳು ಸಭೆ ಕರೆದು ಒಂದು ಮಾತು ಹೇಳಿದ್ದಾರೆ, ನಾವು ಜನಪರವಾದ ನಿರ್ಧಾರ ತಗೋಬೇಕು ಅಂತಿದ್ದೀವಿ, ಆದರೆ ಅದರಲ್ಲಿ ಒಂದು ಕಾನೂನಿನ ಒಂದಷ್ಟು ಕಷ್ಟಗಳಿದೆ, ಅದನ್ನು ನಾನು 15ನೇ ತಾರೀಕು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಯೋಚನೆ ಮಾಡಿ ಹೇಗೆ ಅದರ ಕಾನೂನಿನ ಕಷ್ಟಗಳನ್ನು ತೀರಿಸಬಹುದು, ಜನಪರವಾಗಿ ಒಂದು ನಿಲುವು ಹೇಗೆ ತಗೋಬಹುದು ಅಂತ. ಈ ಮಧ್ಯೆ ದೇವನಹಳ್ಳಿಯಲ್ಲಿ ಯಾರೋ ಒಂದಷ್ಟು ಕಿಡಿಗೇಡಿಗಳು, ಪುಡಾರಿಗಳು ಹೋಗ್ಬಿಟ್ಟು ನಿಮಗೆ 3 ಕೋಟಿ ಕೊಡ್ತೀವಿ, ಸರ್ಕಾರದಿಂದ ಕಾನೂನು ಪ್ರಕಾರ ಕೊಡೋದು ತುಂಬಾ ಲೇಟ್ ಆಗುತ್ತೆ ಅಂತ ಏನೋ ಒಡೆಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ಏರಿಯಾನ ಗ್ರೀನ್ ಬೆಲ್ಟ್ ಮಾಡ್ತೀವಿ, ಇನ್ನೊಂದು 25 ವರ್ಷ ನೀವು ಮಾರಕ್ಕಾಗಲ್ಲ ಅಂತ ಯಾರೋ ಮಾಡ್ತಿದಾರಂತೆ. ಅವ್ರೇನಾದ್ರು ನಿಮ್ಗೆ ಪರಿಚಯ ಇದ್ರೆ ಈ ಥರ ತಪ್ಪೆಲ್ಲ ಮಾಡಬೇಡ ಅಂತ ಹೇಳಿ. ಯಾಕಂದ್ರೆ ಕಾನೂನು ರೀತಿ ಒಂದು ಪರಿಹಾರ ಇದೆ, ಅದಕ್ಕೆ ನೀವು ಕುತ್ಕೊಂಡು ಮಾತಾಡಿ. 15ನೇ ತಾರೀಕು ಟೈಮ್ ತಗೊಂಡಿದ್ದೀರಿ ಸರ್ಕಾರ. ನಿಮ್ಗೇನಾದ್ರೂ ಅದ್ರಲ್ಲಿ ಬಗೆಹರಿದಿದ್ರೆ ನಮ್ಮ ಹತ್ರ ಬನ್ನಿ. ನಮ್ಮಲ್ಲೂ ತಜ್ಞರು, ನ್ಯಾಯ ತಜ್ಞರಿದ್ದಾರೆ, ನಿವೃತ್ತ ನ್ಯಾಯಾಧೀಶರಿದ್ದಾರೆ, ಗೋಪಾಲ್ ಗೌಡ್ರು. ಅವ್ರು ಯಾರು ಗೊತ್ತಾ? ಬೆಂಗಾಲ್ನಲ್ಲಿ 1,000 ಎಕರೆಗೂ ಮೇಲಿರೋ ಭೂಮಿ ರೈತರಿಗೆ ಕೊಡಬೇಕು ಅಂತ ಐತಿಹಾಸಿಕ ತೀರ್ಪು ಕೊಟ್ಟವರು, ಸಂವಿಧಾನ ಗೊತ್ತಿರೋರು. ನಿಮ್ಗೆ ಏನಾದ್ರು 15ನೇ ತಾರೀಕು ಇತ್ಯರ್ಥಗಳಾಗದಿದ್ರೆ ಬಂತು ಅದನ್ನು ಹೇಳ್ತೀನಿ. ನೋಡಿ, ಜನರಿಂದ ಆಯ್ದ ಪ್ರತಿನಿಧಿ ನೀವು, ಜನಪರವಾಗಿರಬೇಕು. ಒಂದು ಸ್ವಲ್ಪ ಜವಾಬ್ದಾರಿಯಿಂದ ಇರಿ. ಹಾ, ಸಿಗೋಣ 15ನೇ ತಾರೀಕು, ಮಾತಾಡೋಣ. ಮುಂಚೆ ಕ್ಲಿಷ್ಟ ಏನಿದೆ ಅದನ್ನು ನೋಡೋದ್ರ ಬಗ್ಗೆ ಯೋಚನೆ ಮಾಡಿ, ಅದನ್ನು ಸಾಲ್ವ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ. ಓಕೆ ಪಾಟೀಲ್ರೆ, ಸಿಗ್ತೀನಿ 15ನೇ ತಾರೀಕು.
ದೇವನಹಳ್ಳಿ ಸುತ್ತಮುತ್ತ ಪ್ರಭಾವಿ ರಾಜಕಾರಣಿಗಳು ಪಕ್ಷ ಭೇದವಿಲ್ಲದೆ ನೂರಾರು ಎಕರೆ ಜಮೀನುಗಳನ್ನು ಮಾಡಿಕೊಂಡಿದ್ದಾರೆಂಬ ಆರೋಪಗಳಿವೆ. ಪಾಟೀಲರು ಎಂಥವರ ಹಿತಾಸಕ್ತಿಗಾಗಿ ಕೆಲಸ ಮಾಡುತ್ತಿದ್ದಾರಾ ಎಂಬ ಗುಮಾನಿ ಹುಟ್ಟಿದರೆ ಆಶ್ಚರ್ಯ ಪಡಬೇಕಿಲ್ಲ. ಶೇಕಡ 80ಕ್ಕಿಂತ ಹೆಚ್ಚು ರೈತರು ಒಪ್ಪದಿದ್ದರೆ ಭೂಸ್ವಾಧೀನ ಮಾಡಿಕೊಳ್ಳುವಂತಿಲ್ಲ ಎಂದು ಕಾಯ್ದೆಯನ್ನು ತಂದದ್ದು ಇದೇ ಕಾಂಗ್ರೆಸ್ ಸರ್ಕಾರ. ಕೆಐಎಡಿಬಿ ಕಾನೂನಿನ ಅನ್ವಯ ಡಿನೋಟಿಫಿಕೇಶನ್ ಮಾಡಲು ಸರ್ಕಾರಕ್ಕೆ ಪರಮಾಧಿಕಾರವಿದೆ ಎಂಬುದು ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಹೋರಾಟಗಾರರು ಕಾನೂನಿನ ಅವಕಾಶಗಳನ್ನು ಸರ್ಕಾರದ ಮುಂದೆ ಇಡಲಾರಂಭಿಸಿದ್ದಾರೆ. ಕೆಐಎಡಿಬಿಯ ಕಾಯ್ದೆಯ ಸೆಕ್ಷನ್ 4ರ ಪ್ರಕಾರ ರಾಜ್ಯ ಸರ್ಕಾರವು ಯಾವುದೇ ಸಮಯದಲ್ಲಿ ಒಂದು ಅಧಿಸೂಚನೆಯನ್ನ ಹೊರಡಿಸಿ ಯಾವುದೇ ಪ್ರದೇಶವನ್ನು ಕೈಗಾರಿಕಾ ಪ್ರದೇಶದಿಂದ ಹೊರಗಿಡಬಹುದು. ಸೆಕ್ಷನ್ 32(3ರ ಪ್ರಕಾರ ಕೆಐಎಡಿಬಿಗೆ ವರ್ಗಾಯಿಸಿದ ಯಾವುದೇ ಭೂಮಿಯನ್ನು ರಾಜ್ಯ ಸರ್ಕಾರ ತನಗೆ ಅಗತ್ಯವಿದ್ದಾಗ ಸೂಕ್ತ ಒಡಂಬಡಿಕೆಯ ಮೇರೆಗೆ ವಾಪಸ್ ಪಡೆಯಬಹುದು. ಸೆಕ್ಷನ್ 37ರ ಪ್ರಕಾರ ವಶಕ್ಕೆ ಪಡೆದಿರುವ ಭೂಮಿಯು ಕೆಐಎಡಿಬಿ ಅಡಿಯಲ್ಲಿರುವುದು ಅನಗತ್ಯ ಎಂದು ತೋರಿದಲ್ಲಿ ಆ ಪ್ರದೇಶವನ್ನು ಕೆಐಎಡಿಬಿ ವ್ಯಾಪ್ತಿಯಿಂದ ಹೊರತೆಗೆಯಬಹುದು. ರೈತರು ಇನ್ನು ಭೂಮಿಯನ್ನು ಸರ್ಕಾರದ ಕೈಗೆ ಕೊಟ್ಟೇ ಇಲ್ಲ. ಹೀಗಾಗಿ ಕಾಯ್ದೆಯ ಅನ್ವಯ ಡಿನೋಟಿಫೈ ಮಾಡಬೇಕಾಗುತ್ತದೆ. ಇದೇ ಕೆಐಎಡಿಬಿ ನೋಟಿಫೈ ಮಾಡಿ ಮತ್ತೆ ಡಿನೋಟಿಫೈ ಮಾಡಿದ ಉದಾಹರಣೆಗಳು ನಮ್ಮ ಮುಂದಿವೆ. ಬಳ್ಳಾರಿಯ ಪೋಸ್ಕೋ, ಬೆಂಗಳೂರು ಸಮೀಪದ ನಂದಗುಡಿ ಬಳಿಯ ಜಮೀನುಗಳು, ಮಂಗಳೂರಿನಲ್ಲಿ ಎಸ್ಇಝೆಡ್ಗಾಗಿ ವಶಪಡಿಸಿಕೊಂಡ ಜಮೀನುಗಳನ್ನು ಸರ್ಕಾರ ವಾಪಸ್ ಕೊಟ್ಟಿತ್ತು. ಹೋರಾಟ ತೀವ್ರವಾದಷ್ಟು ಸರ್ಕಾರ ಹಿಂದೆ ಸರಿಯಲೇಬೇಕಾಗುತ್ತದೆ. ಎಂಬಿ ಪಾಟೀಲ್ ಅವರಂತವರು ಎಷ್ಟೇ ತಿಪ್ಪರ್ಲಾಗ ಹಾಕಿದರೂ ಹೋರಾಟದ ದಿಕ್ಕು ತಪ್ಪಿಸಲು ಸಾಧ್ಯವಿಲ್ಲ. ಸಿದ್ದರಾಮಯ್ಯ ಅವರನ್ನು ಈ ಹಿಂದೆ ಬೆಂಬಲಿಸುತ್ತಿದ್ದ ಜನರೇ ಅವರ ಎದುರು ನಿಂತು ಪ್ರಶ್ನಿಸುತ್ತಿರುವಾಗ ಸರ್ಕಾರ ಮುಜುಗರದಿಂದ ತಪ್ಪಿಸಿಕೊಳ್ಳಲು ಇರುವ ಒಂದೇ ಆಯ್ಕೆ ಆದೇಶ ರದ್ದು. ಇದರ ನಡುವೆ ಉದ್ದಟತನ ತೋರುತ್ತಿರುವ ಪಾಟೀಲರು ಇನ್ನಾದರೂ ಸಂಯಮದಿಂದ ವರ್ತಿಸಲಿ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.